ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಅಳತೆ ಬ್ಲೌಸ್ನ ಪ್ರಕಾರ ಒಂದು ಲೈನಿಂಗ್ ಬ್ಲೌಸ್ ಯಾವ ರೀತಿ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರೋವಂಥ ವೀಡಿಯೋಸ್ಗೋಸ್ಕರ. ಈಗ ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು ಅನ್ನೋದನ್ನು ನೋಡೋಣ. ಸೊ ಇದು ಅಳತೆ ಬ್ಲೌಸು, ಇದು ಬ್ಲೌಸ್ ಪೀಸು, ಇದಕ್ಕೆ ಲೈನಿಂಗು ಪಿಂಕ್ ಕಲರ್. ಸೊ ಇದನ್ನು ಆಧಾರವಾಗಿ ಇಟ್ಕೊಂಡು ಯಾವ ರೀತಿ ಮಾರ್ಕ್ ಮಾಡೋದು ಅಂತ ನೋಡೋಣ. ಸೊ ಈ ಒಂದು ಬ್ಲೌಸ್ ಪೀಸು ಅವ್ರಿಗೆ ಪರ್ಫೆಕ್ಟಾಗಿದೆಯಂತೆ ಕಸ್ಟಮರ್ ಹೇಳಿದ್ದು. ಸೊ ನನಗಿದು ಹೇಗಿದೆಯೋ ಹಾಗೆ ಆ್ಯಸ್ it is ನೀವು ಹೊಲ್ದು ಕೊಟ್ಬಿಡಿ ಅಂತ ಹೇಳಿದ್ರು. ಸೊ ಬ್ಲೌಸ್ನ ಯಾವಾಗಲೂ ನೋಡಿ ಇಲ್ಲಿಂದ ಈ ಎಂಡಿಗೆ ನೋಡ್ತಾ ಇದ್ದೀರಲ್ಲ, ಬ್ಯಾಕಿಂದ ಇಲ್ಲಿಂದ ಇಲ್ಲಿಗೆ ನೀವು ನಮ್ಮ ಹಳೆ ಹಳೆ ಕ್ಲಾಸಸ್ ನೋಡಿದರೆ ಐದು ಕ್ಲಾಸಸ್ಸಲ್ಲಿ ಕೂಡ ನಾನು ಇದೇ ಹೇಳ್ಕೊಟ್ಟಿದ್ದೀನಿ. ಸೊ ಇದು ಬಂದ್ಬಿಟ್ಟು ವಿಡ್ತ್ ಬಂದ್ಬಿಟ್ಟು ಹತ್ತೊಂಬತ್ತಿದೆ, ಇದು ಬಂದ್ಬಿಟ್ಟು ಹದಿಮೂರುವರೆ ಇದೆ ಸ್ನೇಹಿತರೆ. ಇವ್ರದ್ದು ಬಂದ್ಬಿಟ್ಟು ಬ್ಲೌಸ್ ಲೆಂತು. ಸೊ ಬ್ಲೌಸ್ನ ಶಿಂಕಿಲ್ದಿರ ನೀಟಾಗಿ ಹಾಕ್ಕೋಬೇಕು. ಸೊ ಈ ಎರಡನ್ನು ಆಧಾರವಾಗಿಟ್ಕೊಂಡು ಇವಾಗ ಲೈನಿಂಗ್ನ ಫಸ್ಟಿಗೆ ಹೇಗೆ ಹೇಗೆ ಮಾರ್ಕ್ ಮಾಡಬೇಕು, ಹೇಗೆ ಹೇಗೆ ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನು ನೋಡೋಣ. ಸೊ ನಾನಿಲ್ಲಿ ಒಂದು ಮೀಟರಷ್ಟು ಲೈನಿಂಗ್ ತೊಗೊಂಡಿದ್ದೀನಿ. ಸೊ ಈಗ ಹತ್ತೊಂಬತ್ತು ಅಂದರೆ ಹತ್ತೊಂಬತ್ತು ಪ್ಲಸ್ ಹತ್ತೊಂಬತ್ತು ಮೂವತ್ತೆಂಟು ಆಗುತ್ತೆ ಸ್ನೇಹಿತರೆ. ಅಲ್ಲಿಗೆ ಈ ಬ್ಲೌಸ್ನ ಸೈಜ್ ಬಂದ್ಬಿಟ್ಟು ಮೂವತ್ತೆಂಟು, ತರ್ಟಿ ಏಯ್ಟ್ ಸೈಜ್ ಬ್ಲೌಸ್ ಅಂತ ಇದು. ಸೊ ಹತ್ತೊಂಬತ್ತಕ್ಕೆ ಮೂರು ಇಂಚು ಸೇರಿಸ್ಕೋಬೇಕು ನಾವಿವಾಗ. ಅದೆಷ್ಟಾಗುತ್ತೆ? ಇಪ್ಪತ್ತೆರಡು ಆಗುತ್ತೆ. ಮತ್ತು ಇಪ್ಪತ್ತೆರಡರಲ್ಲಿ ಅರ್ಧ ಅಂದರೆ ಹನ್ನೊಂದು ಆಗುತ್ತೆ ಸ್ನೇಹಿತರೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಇಪ್ಪತ್ತೆರಡು ಡೈರೆಕ್ಟಾಗಿ ನೀವು ಇಲ್ಲೇ ಮಾರ್ಕ್ ಮಾಡಿ ಕಟ್ ಮಾಡಿಕೊಂಡ್ರೂ ಸರಿ, ಇಲ್ಲ ಫೋಲ್ಡ್ ಮಾಡಿಬಿಟ್ಟು ಹನ್ನೊಂದಕ್ಕೆ ಇದು ಮಾಡಿಕೊಂಡ್ರೂ ಸರಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡಾಗ ನಿಮಗೆ ಹನ್ನೊಂದು ಬರುತ್ತೆ. ಸೊ ಈ ರೀತಿ ಕಟ್ ಮಾಡ್ಕೋಬೇಕು, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಯಾವಾಗಲೂ ಹೇಳ್ದಂಗೆ ತರ್ಟಿ ಏಯ್ಟ್ ಬ್ಲೌಸ್ ಸೈಜ್ ಇದು, ಅದರಲ್ಲಿ ಅರ್ಧ ಅಂದರೆ ಹತ್ತೊಂಬತ್ತು, ಹತ್ತೊಂಬತ್ತಕ್ಕೆ ಮೂರು ಇಂಚು ಸೇರಿಸ್ಕೋಬೇಕು. ಆ ಮೂರು ಇಂಚನ್ನ ಸೇರಿಸ್ಕೊಂಡು ಎಷ್ಟು ಬರುತ್ತೋ ಅದರಲ್ಲಿ ಅರ್ಧ ಈ ರೀತಿ ಫೋಲ್ಡ್ ಮಾಡಿ ಕಟ್ ಮಾಡಿ ಎತ್ತಿಕ್ಕೋಬೇಕು. ಈಗ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಒಂದು ಮೀಟರ್ ಕ್ಲಾತ್ ಆಗಿರೋದ್ರಿಂದ ಇವ್ರಿಗೆ ಒಂದು ಐದರಿಂದ ಆರು ಇಂಚು ಸ್ಲೀವ್ ಅನಿಸುತ್ತೆ. ಸೊ ಈ ಥರ ಮಾಡೋಕ್ಕೋದ್ರೆ ನಮಗೆ ಪ್ಯಾಚುಗಳು ಕೊಡಬೇಕಾಗುತ್ತೆ, ಒಂದು ಕಡೆನೋ ಎರಡು ಕಡೆನೋ. ಸೊ ಅದಕ್ಕೆ ಇಲ್ಲಿ ನಾನು ಫೋಲ್ಡಿಂಗ್ ಎರಡೂ ಕಡೆ ಬರೋ ಥರ ನೋಡಿ, ಇಲ್ಲಿ ಫೋಲ್ಡಿಂಗ್ ಇದೆ, ಇಲ್ಲೂ ಫೋಲ್ಡಿಂಗ್ ಇದೆ. ಸೊ ಫೋಲ್ಡಿಂಗ್ ಬರೋ ಥರ ಇಟ್ಬಿಟ್ಟು ಇಲ್ಲಿ ಹಾಫ್ ಇಂಚ್ ಮೆಷರ್ಮೆಂಟ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನಿಮಗೆ ನಾರ್ಮಲ್ಲು ಪ್ಲೈನ್ ಬ್ಲೌಸ್ ಆದರೆ ಒಂದೂವರೆ ಇಂಚು ತೊಗೋಬೇಕು. ಇಲ್ಲಿ ನಿಮ್ಮ ಲೈನಿಂಗ್ ಬ್ಲೌಸ್ ಮಾರ್ಕ್ ಮಾಡೋದ್ರಿಂದ ಜಸ್ಟ್ ಹಾಫ್ ಇಂಚ್ ಆದರೆ ಸಾಕು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವಾ, ಈ ರೀತಿ ಈ ಕಡೆ ಎರಡು ಫೋಲ್ಡ್ ಇದೆ, ನಮಗಿಷ್ಟು ಇದು ಉದ್ದ ಸರಿ ಹೋಗುತ್ತೆ. ನೋಡ್ತಾ ಇದ್ದೀರಲ್ಲ, ನೋಡಿ ಬ್ಲೌಸ್ನ ಅಳತೆ ಬ್ಲೌಸ್ನ ಉಲ್ಟಾ ಮಾಡಿಕೊಂಡು ಈ ರೀತಿಯಾಗಿ ಅದು ಎಷ್ಟಿದೆಯೋ ಅಷ್ಟು ಕರೆಕ್ಟಾಗಿ ನೋಡಿಕೊಂಡು ಇಟ್ಕೋಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ಇಷ್ಟು ಇಟ್ಕೊಂಡು ಆ ಕಡೆ ಸ್ಟಿಚಿಂಗ್ ಎಲ್ಲಿಗೆ ಎಂಡ್ ಆಗಿರೋ ಎಷ್ಟು ಎಕ್ಸ್ಟ್ರಾ ಇದೆ ನೋಡಿ, ಅಷ್ಟನ್ನು ಸೇರಿಸಿ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟು ಸ್ಟಿಚಿಂಗ್ ಎಲ್ಲಿಗೆ ಎಂಡ್ ಆಗಿದೆಯೋ ಅಲ್ಲಿಗೊಂದು ಇಂಚ್, ಒಂದು ಹಾಫ್ ಒಂದು ಮಾರ್ಕು, ಅದ್ರ ಮೇಲೆ ಒಂದು ಹಾಫ್ ಇಂಚು ಮೇಲೆ ಒಂದು ಮಾರ್ಕು. ಸೊ ಇಲ್ಲೂ ಕೂಡ ಅಷ್ಟೇ ಈ ಥರ ಇಟ್ಕೊಂಡು ಸ್ಟಿಚಿಂಗ್ ಎಲ್ಲಿ ಹಾಕಿರುತ್ತೋ ಅಲ್ಲಿ ಒಂದು ಮಾರ್ಕು, ಅದ್ರ ಮೇಲಕ್ಕೆ ಒಂದು ಹಾಫ್ ಇಂಚು. ನಿಮ್ಗೆ ಕಾಣಿಸ್ತಾ ಇಲ್ಲ ಅಂತ ನಾನು ಮತ್ತೆ ಮಾಡ್ತಾಯಿದ್ದೀನಿ ನೋಡಿ. ಸೊ ಆ ಕಡೆ ಈ ಕಡೆ ಎರಡೂ ಕಡೆಯೂ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಕೆಳಗಡೆ ಹಾಫ್ ಇಂಚ್ ತೊಗೋಬೇಕಂತ ನಾನು ಹೇಳಿದ್ನಲ್ವ, ಸೊ ಅದು ಈಗ ಆ ಮಾರ್ಕ್ ಎರಡನ್ನೂ ಸೇರಿಸಿದ್ರೆ ನಿಮಗೆ ಈ ರೀತಿ ಸ್ಲೀವ್ ಅನ್ನೋದು ರೆಡಿ ಆಗೋಯ್ತು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಅಷ್ಟೇ. ಎರಡೂ ಮಾರ್ಕ್ಸ್ನು ಸೇರಿಸಿ ನೀವು ಇದು ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ನಾನು ವೀಡಿಯೋ ಇದು ಮಾಡಿದ್ದೀನಿ ನೋಡಿ. ಈ ರೀತಿ ಶೇಪ್ ತಕ್ಕೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ನಿಮಗೆ ಎಲ್ಲೂ ಎಕ್ಸ್ಟ್ರಾ ಕೊಡೋದೇ ಕೊಡೋ ಅವಶ್ಯಕತೆ ಇಲ್ದಿರ ನೋಡಿ. ಇಲ್ಲಿ ಎರಡು ಸ್ಲೀವ್ ಇದೆ, ಅದೇ ಇದಾಗುತ್ತೆ. ಅಲ್ಲಿ ಇದಾದರೂ ಕೂಡ ಇಲ್ಲಿ ಕಟ್ ಬ್ಲೌಸ್ ಕೊಟ್ಟಿದ್ದಾರೆ. ಸೊ ಇದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಸೊ ಇದೇ ಬ್ಲೌಸ್ನ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಓಕೆನಾ. ಲೈನಿಂಗ್ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡಬೇಕು ಅಂತ. ಸೊ ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಇಟ್ಕೋಬೇಕು. ಸೊ ಎಕ್ಸ್ಟ್ರಾ ಸಮೇತವಾಗಿ ಈ ರೀತಿ ಇಟ್ಕೊಂಡು ಜಸ್ಟ್ ಸ್ಟ್ರೈಟ್ ಕಟ್, ಅದಕ್ಕಿಂತ ಒಂದು ಹಾಫ್ ಇಂಚ್ ಮೇಲೆಗೆ ಎಕ್ಸ್ಟ್ರಾ ಇರಲಿ, ಈ ರೀತಿ ಕಟ್ ಮಾಡಿಬಿಡಿ. ಇದಕ್ಕೆ ನಾಲ್ಕು ಪ್ಯಾಚ್ ಕೊಡಬೇಕು, ಅದನ್ನು ಆಮೇಲೆ ಕೊಟ್ಕೊಳ್ಳೋಣ, ಓಕೆನಾ. ಕೆಲವೊಂದರಲ್ಲಿ ಜಾಸ್ತಿ ಬಟ್ಟೆ ಇದ್ದರೆ ಬರುತ್ತೆ ಸ್ನೇಹಿತರೆ, ಇವಾಗೆಲ್ಲ ಈ ಒಂದು ಟ್ರೆಂಡಿ ಇದಕ್ಕೆ ಬರ್ತಾ ಇಲ್ಲ, ಸೊ ಅದಕ್ಕೋಸ್ಕರನೇ, ಓಕೆನಾ. ಇದಾಯಿತಾ. ಈಗ ನೆಕ್ಸ್ಟು ಬಾಡಿ ಫ್ರಂಟು ಬ್ಯಾಕು, ಅದಾದ ಮೇಲೆ ಶೇಪ್ ಬೆಲ್ಟು, ಕ್ರಾಸ್ ಪಟ್ಟಿ ಯಾವ ಥರ ಕಟ್ ಮಾಡೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಸೊ ಫಸ್ಟ್ಗೆ ಈ ರೀತಿ ಮಡ್ಚ್ಕೋಬೇಕು ಸ್ನೇಹಿತರೆ, ನೋಡ್ತಾ ಇದ್ರಲ್ವ ನೋಡಿ. ಈ ರೀತಿ ಹನ್ನೊಂದು ಇಂಚಿ ಬರೋ ಥರ ಇದನ್ನು ಈ ರೀತಿ ಉದ್ದವಾಗಿ ಮಡ್ಚ್ಕೊಂಡು, ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಜಸ್ಟ್ ಹಾಫ್ ಇಂಚು ಮಾರ್ಕ್ ಮಾಡ್ಕೋಬೇಕು. ಸೊ ನೀವು ಪ್ಲೈನ್ ಬ್ಲೌಸ್ ಆದರೆ ಮಾತ್ರನೇ ನೀವು ವ ಒಂದೂವರೆ ಇಂಚು ಫೋಲ್ಡ್ ಮಾ ಇದು ಮಾರ್ಕ್ ಮಾಡಬೇಕು ಫೋಲ್ಡಿಂಗಿಗೋಸ್ಕರ. ಇಲ್ಲಿ ಹಾಫ್ ಇಂಚು ಸಾಕು. ಸೊ ಬ್ಲೌಸ್ನ ಲೆಂತ್ ಬಂದುಬಿಟ್ಟು ತರ್ಟೀನ್ ಆ್ಯಂಡ್ ಹಾಫ್ ಇತ್ತು, ನಾನು ಹಾಫ್ ಇಂಚು ಸೇರಿಸಿ ತೊಗೊತಾ ಇದ್ದೀನಿ, ಓಕೆನಾ. ನೋಡಿ ತರ್ಟೀನ್ ಆ್ಯಂಡ್ ಹಾಫ್ ಇತ್ತು, so fourteen and sorry ಹ್ಞೂ ಫೋರ್ಟೀನ್ ತೊಗೊತಾ ಇದ್ದೀನಿ, ಹಾಫ್ ಇಂಚು ಎಕ್ಸ್ಟ್ರಾ, ಓಕೆನಾ. ಸೊ ಈ ರೀತಿ ಗೆರೆ ಹಾಕ್ಕೊಂಡು ಫೋರ್ಟೀನ್ ಇಂಚಸ್ಗೆ ಅದ್ರ ಕೆಳಗಡೆ ಹಾಫ್ ಇಂಚು ಮತ್ತೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಗೆರೆ ಒಂದು ಎಳ್ಕೊಡಿ. ಸೊ ಇದು ಬಂದ್ಬಿಟ್ಟು ತರ್ಟಿ ಏಯ್ಟ್ ಸೈಜ್ ಆಗಿರೋದ್ರಿಂದ ನಾವು ನೆಕ್ ಬಂದ್ಬಿಟ್ಟು ಎರಡು ಕಾಲು ತಗೋಬೇಕು, ಓಕೆನಾ, ಎರಡು ಕಾಲು. ಸೊ ನನ್ನ ಲಾಸ್ಟ್ ವೀಡಿಯೋಸ್ ಎಲ್ಲ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಎರಡು ಕಾಲು ತಗೋಬೇಕು. ಈಗ ಅಳತೆ ಬ್ಲೌಸ್ನ ಇಟ್ಕೊಂಡು ಇಲ್ಲಿ ನೋಡಿ, ಬ್ಯಾಕಲ್ಲಿ ಎಷ್ಟಿದೆಯೋ ಅಷ್ಟು ಡೈರೆಕ್ಟು ತೊಗೊಂಡ್ರೂ ಓಕೆ. ನೋಡಿ ಈ ಥರ ಇದು ಈಸಿ ಆಗುತ್ತೆ ನಿಮಗೆ ಮುಂದೆ ಬರೋಂಥ ವೀಡಿಯೋಸಲ್ಲಿ ಹೇಳ್ತೀನಿ. ಇಲ್ಲ ನಮಗೆ ಬಿಗಿನರ್ಸು ನಮ್ಗೆ ಅರ್ಥ ಆಗಲ್ಲ ಅಂತಂದರೆ ಅದು ಆ್ಯಸ್ ಯೂಶ್ವಲ್ ಹೆಂಗಿದೆಯೋ ಹಾಗೆ ತೊಗೊಳ್ಳಿ ಬ್ಯಾಕು.
ಸೊ ನೋಡ್ತಾ ಇದ್ದೀರಲ್ವಾ, ಸುಮಾರು ಇದು ಬಂದ್ಬಿಟ್ಟು ಡೀಪ್ ಬಂದ್ಬಿಟ್ಟು ಒಂಬತ್ತುವರೆ ಇದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ನೈನ್ ಆ್ಯಂಡ್ ಹಾಫ್ ಇದೆ. ಸೊ ನಾನು ಹಾಫ್ ಇಂಚು ಕಡಿಮೆ ಮಾಡಿ ಇದು ತೊಗೊತೀನಿ, ಓಕೆನಾ. ಸೊ ನಾವು ಆವಾಗಲೇ ಅಲ್ಲಿ ನಾಲ್ಕೂವರೆ ಬಂತಲ್ಲ, ಅದು ಸೇಮ್ ಹಾಗೆ ಬರುತ್ತೆ ನೋಡ್ಕೊಳ್ಳಿ. ರೆಡಿ ಹೇಗಿದೆ. ಇಲ್ಲಿ ನಾನು ಒಂಬತ್ತುವರೆಗೆ ಹಾಫ್ ಇಂಚ್ ಕಮ್ಮಿ ಮಾಡಿ ಒಂಬತ್ತು ತೊಗೊತಾ ಇದ್ದೀನಿ ಕೆಳಗಡೆ ಗೆರೆಯಿಂದ, ಓಕೆನಾ. ಸೊ ಈಗ ನೋಡಿ ಸೇಮ್ ನಾಲ್ಕೂವರೆನೇ ಇದೆ, ನಾವು ಆವಾಗಲೇ ತೊಗೊಂಡ್ವಲ್ಲ ಸೇಮ್ ನಮ್ಗೆ ಅಷ್ಟೇ ಬಂದ್ಬಿಡುತ್ತೆ. ಸೊ ಅದಕ್ಕಾಗಿ ನೋಡಿ ಒಂಬತ್ತೂವರೆ ಇತ್ತು, ನಾನು ಹಾಫ್ ಇಂಚು ಕಮ್ಮಿ ಮಾಡಿದ್ದೀನಿ ಕೆಳಗಡೆ ಗೆರೆಯಿಂದ, ಅದನ್ನು ಇದು ಮಾಡ್ಕೊಳ್ಳಿ ಕೆಳಗಡೆ ಗೆರೆಯಿಂದ. ಸೊ ಈ ಥರ ಸ್ಕ್ವಯರ್ ಶೇಪ್ ಅನ್ನೋದನ್ನು ತೆಗ್ದಿದ್ದೀನಿ. ಈಗ ಮೇಲೆ ಗೆರೆಯಿಂದ ಈ ರೀತಿ ಫೋಲ್ಡ್ ಬರೋ ಥರ ಮಡ್ಚ್ಕೋಬೇಕು. ಆ ಕೆಳಗಡೆ ಗೆರೆ ಏನಿದೆ ಅದರ ನೇರಕ್ಕೇ ಈಗ ಮೇಲೆ ಒಂದು ಗೆರೆ ಎಳ್ಕೋಬೇಕು ಸ್ನೇಹಿತರೆ. ನೀಟಾಗಿ ಹೇಳಿದ್ದೀನಿ ಅಂದ್ಕೊತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ಸ್ಟಾರ್ಟಿಂಗಿಂದ ವೀಡಿಯೋಸ್ ನೋಡ್ತಾ ಇದ್ದಿದ್ದರೆ ನಿಮಗಿದು ನೀಟಾಗಿ ಅರ್ಥ ಆಗ್ಬಿಡುತ್ತೆ, ಓಕೆನಾ. ಈಗ ಆ್ಯಸ್ ಯೂಶ್ವಲ್ ಎರಡು ಕಾಲು ತಗೋಬೇಕು. ಎರಡು ಕಾಲು ತಗೊಂಡು ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೋಬೇಕು ಬ್ಲೌಸಲ್ಲಿ. ಇದು ಬಂದ್ಬಿಟ್ಟು ಸುಮಾರು ಎರಡೂವರೆ ಇದೆ. ಇದಕ್ಕೆ ನಾವು ಮುಕ್ಕಾಲು ಇಂಚು ಆ್ಯಡ್ ಮಾಡಬೇಕು. ನಿಮ್ಮ ಅಳತೆ ಬ್ಲೌಸ್ ಪ್ರಕಾರ ಎಷ್ಟಿರುತ್ತೋ ಅದಕ್ಕಿಂತ ಮುಕ್ಕಾಲು ಇಂಚು ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಏನೇನೆಲ್ಲ ತೋರಿಸ್ತಾ ಇದ್ದೀನಿ ಅದೆಲ್ಲನೂ ನಿಮ್ಮ ಬ್ಲೌಸುಗಳಲ್ಲಿ ಎಷ್ಟೆಷ್ಟಿರುತ್ತೆ ಅದಕ್ಕಿಂತ ಎಕ್ಸ್ಟ್ರಾ ತೊಗೊಳ್ಳಿ ಅಷ್ಟೇ, ಓಕೆನಾ. ಸೊ ಈಗ ನೋಡಿ ಇದು ಫ್ರಂಟು ಈಸಿಯಾಗಿ ಅಳತೆ ಬ್ಲೌಸ್ ಇತ್ತಂದರೆ ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಇಟ್ಕೊಂಡು ನೋಡಿ ಈ ರೀತಿ ಅದು ಶೇಪ್ ಹೆಂಗಿದೆಯೋ ಅದೇ ಶೇಪಲ್ಲಿ ಬರ್ಕೊಬಿಡಿ ಕರೆಕ್ಟಾಗಿ. ಕೆಳಗಡೆ ಮಾತ್ರ ಒಂದು ಕಾಲು ಇಂಚು ಮೇಲಕ್ಕೆ ಆ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಯಾಕಂತಂದರೆ ನಿಮ್ಗೆ ರೆಡಿ ಆಗೋಷ್ಟ್ರಲ್ಲಿ ಕರೆಕ್ಟಾಗಿ ಬರುತ್ತೆ. ಮತ್ತು ಇದು ಹೇಗಿದೆಯೋ ಹಾಗೆ ನೀಟಾಗಿ ಎಳೆದ್ಬಿಟ್ಟು ಅದು ಸ್ಟಿಚ್ ಎಲ್ಲಿಗೆ ಇದಾಗಿದೆ ಅಲ್ಲಿಗೊಂದು ಮಾರ್ಕು, ಆ ಸ್ಟಿಚ್ ಕಾಣಿಸ್ತಾ ಇದೆಯಲ್ವಾ ನೋಡಿರಿ ಅದಕ್ಕೊಂದು ಮಾರ್ಕ್ಸು ಮಾರ್ಕ್ ಹಾಕ್ಕೊಬಿಟ್ಟು ಅದರ ಮೇಲೆ ಹಾಫ್ ಇಂಚು ಇನ್ನೊಂದು ಮಾರ್ಕ್ ಮಾರ್ಕ್ ಹಾಕ್ಕೋಬೇಕು, ಓಕೆನಾ. ಸೊ ನೋಡಿ ಈಗ ಸಿಕ್ಸ್ ಪಾಯಿಂಟ್ ತ್ರೀ ಕರೆಕ್ಟಾಗಿ ಬಂದಿದೆ. ನೀವು thirty eight divided by three ಮಾಡಿದ್ರೆ ಕರೆಕ್ಟಾಗಿ ಸಿಕ್ಸ್ ಪಾಯಿಂಟು ತ್ರೀನೇ ಬರುತ್ತೆ. ನಿಮ್ಮ ಬ್ಲೌಸ್ ಮೆಜರ್ಮೆಂಟ್ ಬ್ಲೌಸು ಕರೆಕ್ಟಾಗಿತ್ತು ಅಂದರೆ ನೋಡಿ ನಿಮ್ಗೆ ಅಷ್ಟೇ ಬರುತ್ತೆ, ಸಿಕ್ಸ್ ಪಾಯಿಂಟ್ ತ್ರೀನೇ ಬರುತ್ತೆ. ಇದು ನಿಮಗೆ ಒಂದು ಫಾರ್ಮುಲಾ. ನಿಮ್ಮ ಬ್ಲೌಸ್ ಕರೆಕ್ಟಾಗಿತ್ತು ಅಂತಂದರೆ ಕಸ್ಟಮರ್ಸ್ದಾಗಲಿ ಬೇರೆಯವ್ರದ್ದಾಗಲಿ ಅವ್ರು ಹೇಳ್ತಾರೆ ನನಗೆ ಇದು ಪರ್ಫೆಕ್ಟಾಗಿದೆ ಅಂದಾಗಲೇ ನೀವು ಅದರ ಮೆಜರ್ಮೆಂಟೇ ತೊಗೊಳ್ಳಿ. ಸೊ ನಾವಿವಾಗ ತೊಗೊಂಡ್ವಿ, ಇಲ್ಲಿಂದ ಒಂದು ಕಾಲು ತೊಗೋಬೇಕು, ಈ ರೀತಿ ಶೇಪ್ ತಗೋಬೇಕು. ನೋಡ್ತಾ ಇದ್ರಲ್ಲ, ಕೆಳಗಡೆ ಒಂದು ಕಾಲು ಇಂಚು ಹಾಫ್ ಇಂಚು ಈ ರೀತಿ ಒಂದು ಶೇಪ್ ತಗೋಬೇಕು ಪ್ರಿಂಟು. ಅದಾದಮೇಲೆ ನೋಡಿ ಇಲ್ಲಿ ಶೇಪ್ ಬೆಲ್ಟಿಂದ ಎಷ್ಟು ಬರುತ್ತೆ ನೋಡ್ಕೊಳ್ಳಿ ಈ ಕಡೆ. ಸೊ ಐದು ಮುಕ್ಕಾಲಿದೆ, ಒಂದು ಇಂಚು ಜಾಸ್ತಿ ತೊಗೊಳ್ಳಿ, ಆರು ಮುಕ್ಕಾಲು, ಓಕೆನಾ. ಎಲ್ಲಿ ಹೇಳಿ ಆ ಕಡೆ ಸೈಡಲ್ಲಿ. ಈಗ ಇಲ್ಲಿ ನೋಡಿ, ಇದು ಎಷ್ಟಿದೆ ನೋಡ್ಕೊಳ್ಳಿ, ಮೇಲೆ ಭಾಗ ಎಷ್ಟಿದೆ ನೋಡ್ಕೊಳ್ಳಿ. ಇದು ಫ್ರಂಟ್ ಪಟ್ಟಿಗೋಸ್ಕರ ಇದು ಎಷ್ಟೆಷ್ಟಿದೆಯೋ ಅದಕ್ಕಿಂತ ಒಂದು ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಇದು ಕನ್ಫ್ಯೂಸ್ ಮಾಡ್ಕೊತಿದ್ದೀರಾ, ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಮೂರುವರೆ ಇದೆ. ಸೊ ಮೂರುವರೆಗೆ ಒಂದೂವರೆ ಇಂಚು ಎಕ್ಸ್ಟ್ರಾ. ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಅಳತೆ ಬ್ಲೌಸಲ್ಲಿ ಎಷ್ಟೆಷ್ಟಿರುತ್ತೋ ಅದಕ್ಕಿಂತ ಎಕ್ಸ್ಟ್ರಾ ಎಕ್ಸ್ಟ್ರಾ ನಾನು ಎಷ್ಟು ಎಕ್ಸ್ಟ್ರಾ ಹೇಳ್ತೀನೋ ಅಷ್ಟು ತೊಗೊಳ್ಳಿ. ಈಗ ಮಧ್ಯದಲ್ಲಿ ಎಷ್ಟು ಅಂತಂದರೆ ಹದಿಮೂರುವರೆ ಇತ್ತಲ್ಲ, ಹನ್ನೆರಡುವರೆಗೆ ತೊಗೊಳ್ಳಿ. ಇಲ್ಲಿಂದ ನಾಲ್ಕು ತೊಗೋಬೇಕು, ಓಕೆನಾ? ಸೊ ಆ ಕಡೆ ಆರು ಮುಕ್ಕಾಲ್ಗೊಂದು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಸೊ ಈ ರೀತಿ ಮೂರು ಲೈನ್ನ ಇದು ಮಾಡಬೇಕು. ಜಾಯಿಂಟ್ ಮಾಡಿದ್ರೆ ನಿಮಗೆ ಪ್ರಿಂಟ್ ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಗೋಯ್ತು ಸ್ನೇಹಿತರೆ. ಇಷ್ಟೇ ಈಸಿ. ನಿಮಗೆ ಸ್ಟಾರ್ಟಿಂಗಿಂದ ಕ್ಲಾಸಸ್ ನೋಡೋರಾದರೆ ನಿಮಗೆ ತುಂಬ ಈಸಿಯಾಗಿ ಅನಿಸುತ್ತೆ. ಯಾಕಂದರೆ ಆಲ್ಮೋಸ್ಟ್ ಪ್ಲೈನ್ ಬ್ಲೌಸ್ ಹೇಗೆ ಕಟ್ ಮಾಡ್ತೀವೋ ಹಾಗೆ ಇಲ್ಲಿ ಏನಂತಂದರೆ ಕೆಳಗಡೆ ಫೋಲ್ಡಿಂಗಿಗೆ ಮಾತ್ರ ಹಾಫ್ ಇಂಚ್ ತೊಗೊತೀವಿ, ಅಲ್ಲಿ ಒಂದೂವರೆ ಇಂಚ್ ತೊಗೊತೀವಿ, ಅಷ್ಟೇ ಡಿಫ್ರೆನ್ಸ್, ಇನ್ನೇನೂ ಇಲ್ಲ. ಆ್ಯಸ್ ಯೂಶುವಲ್ ಪ್ಲೈನ್ ಬ್ಲೌಸ್ ನೀವು ಕಲ್ತಿದ್ದೀರಾ ಅಂದರೆ ಆಲ್ಮೋಸ್ಟ್ ಕಲ್ತಂಗೆ ಬ್ಲೌಸ್, ಓಕೆನಾ? ಸೊ ಈಗ ನಾನು ಹೇಗೆ ತೋರಿಸ್ತಿದ್ದೀನೋ ಅದೇ ರೀತಿಯಾಗಿ ಬ್ಲೌಸ್ ಅನ್ನೋದನ್ನು ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಬ್ಬರು ಪ್ರಶ್ನೆ ಕೇಳಿದರು, ನಾನು ನೀವು ಹೇಳಿದ ರೀತಿಯಾಗೆ ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಿದೆ ಸ್ನೇಹಿತರೆ, ಸ್ನೇಹಿತರೆ ಅಂತಿದ್ದೀನಿ ಸಿಸ್ಟರ್, ಆದ್ರೂ ಟೈಟ್ ಬರ್ತಿದೆ ಅಂತ. ಸೊ ನಾನೇನು ಹೇಳ್ತೀನಿ ಅಂತಂದರೆ ನೋಡಿ, ನಾನಿಲ್ಲಿ ಸ್ಲೀವಲ್ಲಿ ಫ್ರಂಟ್ ಶೇಪ್ ತೆಗ್ದಿಲ್ಲ, ನಾನು ಹೊಲಿಬೇಕಾದ್ರೆ ತೆಗಿತೀನಿ ಫ್ರಂಟ್ ಶೇಪು. ಅದಾದಮೇಲೆ ನೀವು ನಿಮ್ಮ ಬ್ಲೌಸ್ ಪ್ರಕಾರ ಏನಿದೆ ಅದೇ ಮೆಷರ್ಮೆಂಟ್ ತೊಗೊಳ್ಳಿ. ಅದಾದಮೇಲೆ ನಾನು ಎಷ್ಟೆಷ್ಟು ಎಕ್ಸ್ಟ್ರಾ ಹೇಳಿದ್ದೀನೋ ಅದನ್ನು ಪಕ್ಕ ತೊಗೊಳ್ಳಿ. ಆಮೇಲೆ ಲೈನಿಂಗ್ ಬ್ಲೌಸಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಇದು ನೇರಕ್ಕೊಂದು ಗೆರೆ ಹಾಕಿಟ್ಕೊಂಡಿರಿ, ನಿಮಗೆ ಡಾಟ್ಸ್ ಹಿಡಿಯೋದಕ್ಕೆ ಇನ್ನೂ ತುಂಬ ಈಸಿ ಆಗುತ್ತೆ, ಓಕೆನಾ? ಸೊ ಈಗ ಮೂರು ಕಡೆ ನ್ಯಾಚ್ ಹಾಕಬೇಕು. ಇದು ಒಂದೂವರೆ ಇಂಚ್ ಎಕ್ಸ್ಟ್ರಾ ಏನು ತೊಗೊಂಡಿದ್ದೀವಿ ಅದು ನೋಡಿ ಇಲ್ಲಿ ನೋಡಿದ್ವಲ್ಲ, ಸೊ ಅದು ಅದಾದಮೇಲೆ ಇಲ್ಲಿ ಇಲ್ಲೊಂದು ನ್ಯಾಚ್ ಹಾಕಬೇಕು, ಅದಾದಮೇಲೆ ಇಲ್ಲೊಂದು ನ್ಯಾಚ್ ಹಾಕಬೇಕು. ಸೊ ಇವು ಮೂರು, ಓಕೆನಾ? ಈಗ ನಮಗೆ ಎರಡು front back sleeve already ready ಆಗಿದೆ. ಈಗ ಫ್ರಂಟು ಬ್ಯಾಕ್ ರೆಡಿ ಆಗಿದೆ. ಸೊ ಡಾಟ್ಸ್ ಯಾವ ರೀತಿ ಅಂತಂದರೆ ನೋಡಿ, ಎರಡೂವರೆ ಇಂಚ್ ಮೇಲಕ್ಕೆ ಈ ರೀತಿ, ಆ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಸ್ನೇಹಿತರೆ, ಇದಾಯಿತಾ? ಮತ್ತು ಇದು ಇವೆರಡರ ಮಧ್ಯಕ್ಕೆ ಈ ರೀತಿ ಒಂದು ಒಂದೆರಡೂವರೆ ಇಂಚು, ಅದು ಕೂಡ ಈ ಕಡೆ ಕಾಲು ಇಂಚು, ಆ ಕಡೆ ಕಾಲು ಇಂಚು. ಆಮೇಲೆ ಇವೆರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ, ಓಕೆನಾ? ಇದನ್ನು ಕ್ರಾಸಾಗಿ ಈ ರೀತಿ, ಆ ಕಡೆ ಕಾಲಿಂಚು, ಈ ಕಡೆ ಕಾಲಿಂಚು. ಇದನ್ನು ಈ ಡಾಟ್ಸ್ನ ನೀವು ಪರ್ಫೆಕ್ಟಾಗಿ ಹಿಡಿದು ಸ್ಟಿಚ್ ಮಾಡಿದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟು ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? ಈಗ ಫ್ರಂಟ್ ಮಾರ್ಕಿಂಗು ಡಾಟ್ಸು ಎಲ್ಲ ತೋರಿಸಿದ್ದೀನಿ, ಓಕೆನಾ? ಈಗ ಬ್ಲೌಸಲ್ಲಿ ಎಷ್ಟಿದೆ ಅಂತ ನಾನು ಹೇಳಿದೆ, ಅದಕ್ಕಿಂತ ಎಷ್ಟೆಷ್ಟು ಎಕ್ಸ್ಟ್ರಾ ತೊಗೋಬೇಕು ಅಂದರೆ ಒಂದು ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ನಾನು ಅದರಲ್ಲಿ ಸುಮಾರು ಎಷ್ಟಿತ್ತು, ಮೂರು ಇತ್ತು, ಮೂರು ಆ ಕಡೆಗೆ ಎರಡೂವರೆ ಇತ್ತು. ಸೊ ಇಲ್ಲಿ ಎರಡು ಮುಕ್ಕಾಲು ಅನಿಸುತ್ತೆ, ಎರಡು ಮುಕ್ಕಾಲು ಮೂರು, ಎರಡು ಕಾಲು, ಎರಡು ಕಾಲು ಅನಿಸುತ್ತೆ. ಸೊ ಆ ಕಡೆಗೆ ಮೂರು ಕಾಲು ತೊಗೊಂಡಿದ್ದೀನಿ, ಈ ಕಡೆ ನಾಲ್ಕು ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಆ ಕಡೆ ಮೂರಿತ್ತು, ಈ ಕಡೆ ಎರಡು ಕಾಲಿತ್ತು. ಸೊ ಅದಕ್ಕೆ ಒಂದು ಒಂದು ಇಂಚು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಶೇಪು ಕ್ರಾಸ್ ಪಟ್ಟಿ. ಸೊ ಈ ರೀತಿಯಾಗಿ ಶೇಪ್ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕು. ಒಂದು ಕಾಲು ಇಂಚಷ್ಟು ತೆಗೆದ್ಬಿಡಿ, ಇನ್ನೂ ಎಕ್ಸ್ಟ್ರಾನೇ ಇರುತ್ತೆ, ಅದನ್ನು ಸ್ಟಿಚ್ ಆದಮೇಲೆ ಕಟ್ ಮಾಡಿಕೊಂಡ್ರೆ ಆಯಿತು. ಸೊ ಈಗ ಮಿಲ್ಕಿರೋ ಅಂಥ ಕ್ಲಾತಲ್ಲಿ ಇನ್ನೆರಡು ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ಕೆಳಗಡೆ ಪಟ್ಟಿ ಸ್ಟಿಫಾಗಿ ಕೂತ್ಕೊಂಡ್ರೆ ನಿಮಗೆ ಚೆಸ್ಟ್ ಹತ್ರ ಮೇಲಕ್ಕೆ ಇದಾಗಲ್ಲ, ಜಾಸ್ತಿ ಮೇಲಕ್ಕೆ ಹೋಗಲ್ಲ. ಅದಕ್ಕೋಸ್ಕರನೇ ಇದಕ್ಕೆ ಒಂದೊಂದು ಸೈಡ್ಗೆ ಮೂರು ಮೂರು ಇರಬೇಕು. ಒರ್ಜಿನಲ್ ಕ್ಲಾತ್ ಒಂದು, ಲೈನಿಂಗ್ ಕ್ಲಾತು ಎರಡೆರಡು. ಸೊ ಒಂದು ಚೂರೂ ಇದಿಲ್ದಿರ, ಯಾಕಂತಂದರೆ ಈಗ ನೋಡಿ ಇಲ್ಲಿ ಸುಮಾರು ಕ್ಲಾತ್ ನೋಡಿ ಜಾಸ್ತಿ ಇದೆ. ಇದು ಜಾಸ್ತಿ ಆದಾಗ ಏನಾಗುತ್ತೆ, ಒಂದು ಫ್ರಂಟ್ ಪಟ್ಟಿ ಜಾಸ್ತಿ ಆಗುತ್ತೆ, ಒಂದು ಫ್ರಂಟ್ ಪಟ್ಟಿ ಚಿಕ್ಕದಾಗಿರುತ್ತೆ. ನಾವು ಬಿಗಿನರ್ಸ್ ಆಗಿದ್ದರೆ ಗೊತ್ತಿಲ್ದಿರ ಹಾಗೆ ಕಟ್ ಮಾಡಿ ಸ್ಟಿಚ್ ಮಾಡಿಬಿಟ್ರೆ ಒಂದು ಜಾಸ್ತಿ ಇರುತ್ತೆ, ಒಂದು ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ಕ್ಲಾತ್ನ ಆಲ್ರೆಡಿ ಸ್ಲೀವ್ ಕಟ್ ಮಾಡಿದ್ದೀವಿ. ಸೊ ಇದು ದೊಡ್ಡದಾಗಿದೆ, ಲೆಂತ್ ಅನ್ನೋದು ದೊಡ್ಡದಾಗಿದೆ. ಸೊ ನಾವು ನೋಡ್ಕೋಬೇಕು ಯಾವ ಕಡೆ ಕರೆಕ್ಟಾಗಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಈ ಕಡೆ ಸ್ವಲ್ಪ ಪ್ಲೈನ್ ಇತ್ತು, ಈ ಕಡೆ ಇದಿದೆಯಲ್ವಾ, ನಾನು ಪರ್ಫೆಕ್ಟಾಗಿ ಫಸ್ಟೇ ಇಟ್ಕೊತಾ ಇದ್ದೀನಿ ನೋಡಿ. ಫಸ್ಟು ಇಟ್ಟು ನೋಡ್ಕೊಬಿಡಿ, ಹೀಗೆ ಕರೆಕ್ಟಾಗಿ ಸರಿ ಹೋಗುತ್ತಾ ಇಲ್ವಾ ಅಂತಂದ್ಬಿಟ್ಟು ಫಸ್ಟ್ ನೋಡ್ಕೊಳ್ಳಿ. ನಮಗಿನ್ನ ಫ್ರಂಟು ಬ್ಯಾಕು ಅದಾದಮೇಲೆ ಫ್ರಂಟ್ ಶೇಪ್ ಬೆಲ್ಟ್, ಅದೇ ಕ್ರಾಸ್ ಪಟ್ಟಿ ಅಂತೀವಲ್ವ, ಅದನ್ನು ಕಟ್ ಮಾಡ್ಕೋಬೇಕು. ಇದರಲ್ಲಿ ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತ ನೀವು ಹಿಟ್ಟು ನೋಡ್ಕೊಳ್ಳಿ. ನೋಡಿ ನಾನು ಈ ರೀತಿ ಹಿಟ್ಟಿದ್ದೀನಿ, ಪರ್ಫೆಕ್ಟಾಗಿ ಸರಿ ಹೋಗುತ್ತೆ. ಇನ್ನು ನೀವು ಟಸಲ್ಸ್ ಏನಾದರೂ ಇದು ಮಾಡ್ತೀವಿ ಅಂತಂದರೂ ಕೂಡ ಈ ಬ್ಯಾಕ್ ಸ್ಟಿಚ್ ಮಾಡಿ ಮಿಕ್ಕಿರೋದು, ಫ್ರಂಟಲ್ಲಿ ಕಟ್ ಮಾಡಿರೋ ಶೇಪ್ ಎಲ್ಲ ಕಟ್ ಮಾಡಿದ್ಮೇಲೆ ಈಗ ಕಟ್ ಮಾಡ್ತಾಯಿದ್ದೀವಲ್ವ ಅದು, ಸ್ಲೀವ್ ಪ್ಯಾಚ್ ಹಾಕೋಕ್ಕೆ ಇವೆಲ್ಲನೂ ಕರೆಕ್ಟಾಗಿ ಸರಿ ಹೋಗುತ್ತೆ, ಕರೆಕ್ಟಾಗಿದೆ. ಸೊ ಈಗ ಅದನ್ನು ನಾವು ಎಲ್ಲೆಲ್ಲಿ ಇಟ್ಟಿದ್ವೋ ಹಾಗೆ ಇಲ್ಲಿ ನೀವು ಕಟ್ ಮಾಡಬೇಕಾದ್ರೆ ಗಮನಿಸಬೇಕಾಗಿರೋದು, ನಾನು ಸುಮಾರು ಒಂದು ಒಂದು ಇಂಚು ಮುಕ್ಕಾಲು ಇಂಚು ಈ ಥರ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಟೈಲರ್ ಆದರೂ ಕೂಡ ಸ್ವಲ್ಪ ಎಕ್ಸ್ಟ್ರಾ ಅನ್ನೋದು ಇಟ್ಕೊಳ್ಳಿ ಸ್ನೇಹಿತರೆ. ಮುಂಚಿತವಾಗಲೇ ನೆಕ್ಕೆಲ್ಲ ಕಟ್ ಮಾಡಿಬಿಡಿ. ಕೆಲವರು ಫ್ರಂಟು ಬ್ಯಾಕು ಸೇಮು ನೆಕ್ ಹೇಗಿರುತ್ತೋ ಹಾಗೆ ಒರಿಜಿನಲ್ ಕ್ಲಾತಲ್ಲೂ ಕೂಡ ಕಟ್ ಮಾಡಿಬಿಡ್ತಾರೆ. ಸೊ ಬಿಗಿನರ್ಸ್ ಆದರೆ ಈ ರೀತಿ ಕಟ್ ಮಾಡೋಕ್ಕೆ ಹೋಗ್ಬೇಡಿ, ಆ ರೀತಿ ಕಟ್ ಮಾಡಬೇಡಿ. ಸೊ ಈ ಥರ ಎಕ್ಸ್ಟ್ರಾ ಎಕ್ಸ್ಟ್ರಾ ಇಟ್ಕೊಂಡೆ ನೀವು ಕಟ್ ಮಾಡ್ಕೊಳ್ಳೋದ್ರಿಂದ ಏನು ಇದಾಗಲ್ವಲ್ಲ. ಸೊ ಹಾಗೆ ಈಗ ಮಿಕ್ಕಿರೋದು ಇದರಲ್ಲಿ ನಾನು ಸ್ಲೀವ್ಗೆ ಪ್ಯಾಚ್ ಕೊಡಬೇಕು ಅಂತ ಹೇಳಿದ್ನಲ್ವ, ನಾಲ್ಕು ಈ ರೀತಿ ಇದು ಎರಡಿದೆ, ಅದನ್ನು ಈ ಥರ ಮಡ್ಚ್ಕೊಂಡ್ರೆ ನಾಲ್ಕು ಬರುತ್ತೆ. ಸೊ ನಮಗೇನು ಎಕ್ಸ್ಟ್ರಾ ಬೇಕು ಅನ್ನೋದನ್ನು ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ಕಟ್ ಕಟ್ ವರ್ಕ್ ಇದೆ ಕೆಳಗಡೆ, ಸೊ ಅದಕ್ಕಿಂತ ಒಂದು ಹಾಫ್ ಇಂಚ್ ಕೆಳಗಡೆಗೆ ಇರಬೇಕು. ಇಲ್ಲಿ ಈ ಥರ ಕರೆಕ್ಟಾಗಿದೆ, ಇದು ನೋಡ್ತಾ ಇದ್ದೀರಲ್ಲ. ಸೊ ಈ ರೀತಿ ಇಷ್ಟೇ ನೋಡಿ, ಇದನ್ನು ಹೀಗೆ ಎತ್ತಿಟ್ಕೊಳ್ಳಿ. ಎಕ್ಸ್ಟ್ರಾ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ನಮಗಿನ್ನೂ ಚೆನ್ನಾಗೆ ಸ್ಟಿಚಿಂಗ್ ಎಲ್ಲ ನೀಟಾಗಿ ಸೆಟ್ ಆಗುತ್ತೆ. ಓಕೆನಾ? ಸೊ ಇದಿಷ್ಟು ಕಟಿಂಗು. ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಿಚಿಂಗ್ ತೋರಿಸ್ತೀನಿ ಸ್ನೇಹಿತರೆ. I hope ನಿಮಗೆ ನೀಟಾಗಿ ಅರ್ಥ ಮಾಡಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಡೌಟ್ ಏನಾದರೂ ಇದ್ದರೆ ವೀಡಿಯೋಸಲ್ಲಿ ತಿಳಿಸಿ. ಇದು ಸ್ಟಿಚಿಂಗ್ ಆಯಿತು ಅಂದರೆ ಆಲ್ಮೋಸ್ಟ್ ಬ್ಲೌಸ್ದೆಲ್ಲನೂ ಆದಂಗೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಿಚಿಂಗ್ ನೋಡೋಣ.